ಹಲೋ ಫ್ರೆಂಡ್ಸ್, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಇವಾಗಲೇ 20-2-2024ರಂದು ನೇಮಕಾತಿ ಅಧಿಸೂಚನೆಯನ್ನು ಪ್ರಕಟಿಸಲಾಗಿದೆ. ಹಾಗಾದರೆ ಎಷ್ಟು ಹುದ್ದೆಗಳು, ಯಾವ ಹುದ್ದೆಗಳು ಅಂತ ಸಂಪೂರ್ಣ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ನೋಡ್ತಾ ಹೋಗೋಣ. ಕರ್ನಾಟಕ ಸರ್ಕಾರ ಕಂದಾಯ ಇಲಾಖೆಯಲ್ಲಿ ಖಾಲಿ ಇರುವ ಉಳಿಕೆ ಮೂಲ ವೃಂದ ಹಾಗೂ ಕಲ್ಯಾಣ ಕರ್ನಾಟಕ ವೃಂದದಲ್ಲಿರುವ ಒಟ್ಟು 1000 ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳಿಗೆ ನೇರ ನೇಮಕಾತಿ ಸಂಬಂಧಪಟ್ಟಂತೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಆನ್ಲೈನ್ ಮೂಲಕ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಹಾಗಾದರೆ ಒಟ್ಟು ಹುದ್ದೆಗಳ ಸಂಖ್ಯೆ ಎಷ್ಟಿದೆ? 1000. ಸೊ ಈ ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನು ಅರ್ಹತೆ ಇರಬೇಕಂದ್ರೆ, ಶೈಕ್ಷಣಿಕ ವಿದ್ಯಾರ್ಹತೆ ನೋಡಬೇಕಾದ್ರೆ ದ್ವಿತೀಯ PUC ಅಥವಾ ತತ್ಸಮಾನ ಅಂತ ಕರಿತೀವಿ. ಅಂದರೆ ತತ್ಸಮಾನ ಅಂತಂದರೆ ITI ಮುಗಿಸಿರ್ತಕ್ಕಂಥವ್ರು ಅಥವಾ ಡಿಪ್ಲೊಮಾ ಮುಗಿಸಿರ್ತಕ್ಕಂಥವ್ರು ಅಥವಾ JOC ಮುಗಿಸಿರ್ತಕ್ಕಂಥವ್ರು ಸಹ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ನೆಕ್ಸ್ಟ್ ನೋಡಬೇಕಾದ್ರೆ ವಯೋಮಿತಿ, ಅಂದರೆ ಏಜ್ ಲಿಮಿಟ್ ಎಷ್ಟಿದೆ ಅಂತಂದರೆ ಕನಿಷ್ಠ 18 ವರ್ಷಗಳು ತುಂಬಿರಬೇಕು. ಹಾಗೂ ಸಾಮಾನ್ಯ ಅಭ್ಯರ್ಥಿಗಳಿಗೆ 35 ವರ್ಷ, ಅಂದರೆ ಜನರಲ್ ಕ್ಯಾಂಡಿಡೇಟ್ಸ್ಗೆ 35 ವರ್ಷ ಇರಬೇಕು. 2A, 2B, 3A, 3B ಅಭ್ಯರ್ಥಿಗಳಿಗೆ 38 ವರ್ಷ, SC ST category 1 ಅವರಿಗೆ 40 ವರ್ಷ ವಯಸ್ಸು ಮ್ಯಾಕ್ಸಿಮಮ್ ಆಗಿ ಅವಕಾಶ ಕೊಡಲಾಗಿದೆ. ಸೊ ನೆಕ್ಸ್ಟ್ ಒನ್, ಹುದ್ದೆಗಳ ವರ್ಗೀಕರಣ ಈ ಅಧಿಸೂಚನೆಯಲ್ಲಿ ಕೊನೆಯಲ್ಲಿ ಪ್ರಕಟಿಸಲಾಗಿದೆ ಅಂತ ಕೊಟ್ಟಿದ್ದಾರೆ. ಅಲ್ಲಿ ಅರ್ಜಿ ಸಲ್ಲಿಸುವ ವಿಧಾನ, ಅರ್ಜಿ ಸಲ್ಲಿಸ್ತಕ್ಕಂಥ ವಿಧಾನ ಡಿಸ್ಕ್ರಿಪ್ಷನ್ ಲಿಂಕ್ನಲ್ಲಿ ಸಹ ಕೊಟ್ಟಿರ್ತೀನಿ, ಅಥವಾ ಇಲ್ಲಿ ಸಹ ನೋಡ್ತಾ ಇರ್ಬೋದು. KEEKAR nice ಇನ್ ಅಂತ ಇದೆ. ಸೊ ಈ ಲಿಂಕನ್ನು ಕ್ಲಿಕ್ ಮಾಡೋದರ ಮೂಲಕ ನೀವು ಇಲ್ಲಿ ಅರ್ಜಿಯನ್ನು ತುಂಬಬಹುದು. ಸೊ ಅರ್ಜಿ ತುಂಬಬೇಕಾದ್ರೆ ಅಭ್ಯರ್ಥಿಗಳು ಒಂದು ಜಿಲ್ಲೆಗೆ ಒಂದು ಅರ್ಜಿಯನ್ನು ಮಾತ್ರ ಸಲ್ಲಿಸಬೇಕಾಗುತ್ತೆ. ಒಂದಕ್ಕಿಂತ ಹೆಚ್ಚು ಅರ್ಜಿ ಸಲ್ಲಿಸಿದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯಲು ಬಳಸಲಾದ ಅರ್ಜಿಯನ್ನು ಮಾತ್ರ ಪರಿಗಣಿಸಲಾಗುವುದು. ಸದರಿ ಅರ್ಜಿಯಲ್ಲಿ ಕೋರಲಾದ ಒಂದು ಜಿಲ್ಲೆಗೆ ಮಾತ್ರ ಪರಿಗಣಿಸಲಾಗುವುದು. ಅರ್ಜಿಯಲ್ಲಿನ ಯಾವುದೇ ಮಾಹಿತಿಯನ್ನು ಯಾವುದೇ ಹಂತದಲ್ಲಿ ಬದಲಾವಣೆ, ತಿದ್ದುಪಡಿ ಮಾಡಲು ಅವಕಾಶವಿರುವುದಿಲ್ಲ. ಒಂದು ಸಲ ಅರ್ಜಿ ಸಲ್ಲಿಸಿ ಯಾವುದಾದರೂ ಒಂದು ಜಿಲ್ಲೆನ ಆಯ್ಕೆ ಮಾಡಿಕೊಂಡ್ರೆ ಅದರಲ್ಲಿ ಮತ್ತೆ ತಿದ್ದುಪಡಿ ಮಾಡಲು ಅವಕಾಶ ಇರುವುದಿಲ್ಲ ಅಂತ ಇದೆ. ಅದಕ್ಕೋಸ್ಕರ ಸರಿಯಾಗಿ ನೋಡ್ಕೊಂಡು ಅಪ್ಲಿಕೇಶನ್ ಹಾಕಿ. ಆನ್ಲೈನ್ ಮುಖಾಂತರ ಅರ್ಜಿ ಸಲ್ಲಿಸಲು ಯಾವಾಗ ಪ್ರಾರಂಭವಾಗುತ್ತೆ ಅಂತಂದರೆ 4-3-2024 ಬೆಳಗ್ಗೆ 11 ಗಂಟೆಗೆ ಪ್ರಾರಂಭವಾಗುತ್ತೆ. ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವುದಂತಂದರೆ 3-4-2024, ಅಂದರೆ ಏಪ್ರಿಲ್ ತಿಂಗಳ 3ನೇ ದಿನಾಂಕ. ಸರಿಸುಮಾರು ಒಂದು ತಿಂಗಳು ಕಾಲಾವಕಾಶ ಕೊಡಲಾಗಿದೆ. ಹಾಗೂ ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಏನಂದರೆ 6-4-2024, ಅಂದರೆ ಏಪ್ರಿಲ್ 6ನೇ ತಾರೀಕು ಕೊನೆಯ ದಿನಾಂಕವಾಗಿದೆ. ಸೊ ನೆಕ್ಸ್ಟ್ ಒನ್, ನಾವಿಲ್ಲಿ ಶುಲ್ಕ ಆನ್ಲೈನ್ ಮೂಲಕ ಎಷ್ಟು ಶುಲ್ಕ ಇದೆ ಅಂತಂದರೆ ಸಾಮಾನ್ಯ ಅರ್ಹತೆ ಮತ್ತು ಇತರೆ ಪ್ರವರ್ಗ ಅಂದರೆ 2A, 2B, 3A, 3Bನವರಿಗೆ 750 ರೂಪಾಯಿ ಇದೆ. ಹಾಗೂ SC ST category 1 ಅವರಿಗೆ 500 ರೂಪಾಯಿ ಇದೆ. ಅದೇ ರೀತಿ ವಿಕಲಚೇತನ ಅಭ್ಯರ್ಥಿಗಳಿಗೆ ಶುಲ್ಕದಲ್ಲಿ ವಿನಾಯಿತಿ ಇದೆ ಅಂತ ಕೊಡಲಾಗಿದೆ. ಅಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆ ಬಗ್ಗೆ ಹೇಳಬೇಕಾದ್ರೆ ಆಫ್ಲೈನ್ OMR type, ಅಂದರೆ ಆನ್ಲೈನ್ ಪರೀಕ್ಷೆ ಇರೋದಿಲ್ಲ, ಆಫ್ಲೈನ್ ಎಕ್ಸಾಮ್ ಇರ್ತಕ್ಕಂಥದ್ದು. ಸ್ಪರ್ಧಾತ್ಮಕ ಪರೀಕ್ಷೆಗಳು ಎಲ್ಲಿರ್ತವೆ ಅಂತಂದರೆ ರಾಜ್ಯದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ನಡೆಸಲಾಗುವುದು. ಅಂದರೆ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಜಿಲ್ಲೆಯಲ್ಲಿ ಬೇಕಾದರೂ ನಡೆಸಬಹುದು. ಒಂದು ಜಿಲ್ಲೆಯಿಂದ ಮತ್ತೊಬ್ಬ ಜಿಲ್ಲೆಗೆ ಸಹ ನಿಮಗೆ ಪರೀಕ್ಷಾ ಕೇಂದ್ರವನ್ನು ಕೊಡಬಹುದು ಅಂತ ಕೊಡಲಾಗಿದೆ. ಇದರಲ್ಲಿ ಕಡ್ಡಾಯ ಕನ್ನಡ ಭಾಷಾ ಅಂತ ಇದೆ. ಸೊ ಇದು 150 ಅಂಕಗಳು ಒಳಗೊಂಡಿರುತ್ತದೆ ಮತ್ತು ಅಭ್ಯರ್ಥಿಗಳು ಇದರಲ್ಲಿ ಅರ್ಹತೆ ಗಳಿಸಲು 50 ಅಂಕಗಳನ್ನು ಪಡಿಬೇಕು. 150 ಕಡ್ಡಾಯ ಕನ್ನಡದಲ್ಲಿ 50 ಗಳಿಸಿದರೆ ಮಾತ್ರ ಅರ್ಹತೆಯನ್ನು ಹೊಂದಿರ್ತಾರೆ. 50 ಗಳಿಸದ ಅಭ್ಯರ್ಥಿಗಳು ಆಯ್ಕೆಗೆ ಅರ್ಹವಾಗಿರುವುದಿಲ್ಲ ಅಂತ ಇದೆ. ಸೊ ನೆಕ್ಸ್ಟ್ ಒನ್ ಗ್ರಾಮ ಆಡಳಿತ ಅಧಿಕಾರಿ. ಇದರಲ್ಲಿ ಏನೇನು ಸಿಲೆಬಸ್ ಇದೆ ಅಂತಕ್ಕಂಥದ್ದು ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು. ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದ ಸಾಮಾನ್ಯ ಜ್ಞಾನದ ವಿಷಯಗಳು ಹಾಗೂ ದೈನಂದಿನ ಗ್ರಹಿಕೆಯ ವಿಷಯಗಳು ಹಾಗೂ ಸಂವಿಧಾನ ಹಾಗೂ ಕರ್ನಾಟಕ ಸಂಬಂಧಪಟ್ಟಂಥ, ಭಾರತ ಸಂಬಂಧಪಟ್ಟಂಥ ಇತಿಹಾಸ, ಭೂಗೋಳಶಾಸ್ತ್ರ ಹಾಗೂ ಆಡಳಿತ ಕುರಿತ ವಿಷಯಗಳು ಹಾಗೂ ಪಂಚಾಯತ್ ರಾಜ್ ಸಂಸ್ಥೆಗಳ ವಿಷಯಗಳು, ಕರ್ನಾಟಕ ಪರಿಸರ ವಿಷಯ ಹಾಗೂ ಪತ್ರಿಕೆ 2ರಲ್ಲಿ, ಅಂದರೆ ಪತ್ರಿಕೆ 1 100 ಅಂಕಗಳು, 2 ಗಂಟೆ ಸಮಯ ಹೊಂದಿದೆ. ಪತ್ರಿಕೆ 2 ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ್, ಕಂಪ್ಯೂಟರ್, ಇದು 3 ಒಳಗೊಂಡಿರುತ್ತೆ. ಒಟ್ಟಾರೆಯಾಗಿ 100 ಅಂಕ, ಸಮಯ 2 ಗಂಟೆ ಇರುತ್ತದೆ. ಹಾಗೆ ನೆಕ್ಸ್ಟ್ ನೋಡಬೇಕಾದ್ರೆ ಋಣಾತ್ಮಕ ಮೌಲ್ಯಮಾಪನ, 4 ತಪ್ಪು ಉತ್ತರಗಳಿಗೆ 1 ಅಂಕ ಕಳೆಯಲಾಗುತ್ತದೆ. ಇಲ್ಲಿ ಅರ್ಜಿ ಸಲ್ಲಿಸಬೇಕಾದ್ರೆ ಭಾರತೀಯರಾಗಿರಬೇಕು. ಇದೆಲ್ಲ ಕಾಮನ್ ನಿಮಗೆಲ್ಲ ಅನ್ವಯಿಸ್ತಕ್ಕಂಥದ್ದು. ಜಾತಿ ಮೀಸಲಾತಿ ಬೇಕಾದರೆ ಯಾವ ರೀತಿ ಅಪ್ಲಿಕೇಶನ್ ಏನಿರಬೇಕಂತ ಕೊಟ್ಟಿರ್ತಕ್ಕಂಥ ಸಂಪೂರ್ಣ ಮಾಹಿತಿಯನ್ನು ನೀವು ಇಲ್ಲಿ ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಇಲ್ಲಿ ಗ್ರಾಮೀಣ ಅಭ್ಯರ್ಥಿ ಹಾಗೂ ಕನ್ನಡ ಮಾಧ್ಯಮ ಅಭ್ಯರ್ಥಿ, ನಿಮ್ಮ ಹತ್ರ ಯಾವ್ಯಾವ ಅರ್ಜಿ ಇರ್ತಾವಲ್ಲ ಆ ಎಲ್ಲ ಅರ್ಜಿಗಳು ಅರ್ಜಿ ಸಲ್ಲಿಸಬೇಕಾದ್ರೆ ನಾವಿಲ್ಲಿ ಆ ನಮ್ಮ ಹತ್ರ ಇರ್ತಕ್ಕಂಥ ಡಾಕ್ಯುಮೆಂಟ್ಸ್ಗಳು ಅರ್ಜಿ ಸಲ್ಲಿಸ್ತಕ್ಕಂಥ ದಿನಾಂಕಕ್ಕಿಂತ ಮುಂಚೆ ತೆಗೆಸಿರ್ತಕ್ಕಂಥದ್ದಾಗಿರಬೇಕು. ಉದಾಹರಣೆಯಾಗಿ ನೀವು 20ನೇ ತಾರೀಕು ಅರ್ಜಿ ಸಲ್ಲಿಸ್ತಾ ಇದ್ದೀರಿ ಅಂದರೆ ಅದಕ್ಕಿಂತ ಮುಂಚೆನೇ ತೆಗೆಸಿರ್ತಕ್ಕಂಥ ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ಗಳು ಇರಬೇಕು. ಹಾಗಿದ್ದಾಗ ಮಾತ್ರ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಸಮಯದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಆಗೋದಿಲ್ಲ. ಹಾಗೂ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.